ಸ್ವಲ್ಪ ನುಸ್ತಿರ್ಬೇಕಲ್ಲ, ಸಹಜ ರೀ ಇದು ವಿಚಾರ ಬರ್ತದ. ಏನು ಇಂಥ ವಿಚಾರ ಉತ್ತಮನಿಗೇನೆ ಬರ್ತದ ರೀ. ಏನು ಚಲೋ ಮನುಷ್ಯನಿಗೆ ಇಂಥ ವಿಚಾರಗಳು ಬರ್ತಾವ. ಮತ್ತ ಇನ್ನೊಬ್ರಿಗೆ ನಮ್ಮಂತವ್ರಿಗೆ ನಿಂತು ನಿಂತಿರ್ಬೇಕು ಬಿಡು, ಅವ್ರ ಕೆಲಸನ ಅದ ಬಿಡು. ಆದ್ರೆ ಆ ವ್ಯಕ್ತಿಗೆ ಸ್ವಲ್ಪ ಆ ಮಹಾತ್ಮರ ಕುರಿತು ಕಳವಳಿ ಬಂತು. ಏನ್ ಮಾಡಿದ ಅಂತಂತಂದ್ರ ಕೊಬ್ಬರಿ ಎಣ್ಣೆ ಡಬ್ಬಿ ತಗೊಂಡೋಗಿ ಕಾಲಿಗೆ ಒರೆಸಿದ, ಸ್ವಲ್ಪ ನೋವು ಕಡಿಮೆ ಆಗ್ಲಿ ಅಂತೇಳಿ. ಸ್ವಲ್ಪ ವಿಚಾರ ಮಾಡ್ರಿ, ಕಾಲಿಗೆ ಎಣ್ಣೆ ಕೊಬ್ಬರಿ ಎಣ್ಣೆ ಒರೆಸಿದ ಮೇಲೆ ಒರೆಸಿ ತನ್ನ ಮನೆಗೆ ಬಂದ. ಒಂದ್ 2 ತಾಸು ನಂತರ ನೋಡ್ತಾನ ಹೋಗಿ ಆ ಕಾಲಿಗೆ ಇರಿವಿ ಹತ್ತಿತ್ತು. ಏನ್ರಿ ಇರಿವಿ? ಮತ್ ಎಣ್ಣೆಗೆ ಇರಿವಿ ಭಾಳ ಮಾಡಿದ್ರು. ಅದು ಆ ಇರಿವೆಗಳು ಕಡಿದ್ರಿಂದ ಆ ಮಹಾತ್ಮನಿಗೆ ತ್ರಾಸ ಆಗ್ಲಿಕ್ಕತ್ತು. ಈ ವ್ಯಕ್ತಿ ಏನ್ ಮಾಡಿದ, ಕಾಲು ನುಸ್ತಿರ್ಬೇಕು, ಅವ್ರು ಸ್ವಲ್ಪ ಆರಾಮಾಗ್ಲಿ ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಏನ್ರಿ ಕೊಬ್ಬರಿ ಎಣ್ಣೆ ಹಚ್ಚಿದ. ಇದು ಪುಣ್ಯ ಮಾಡಕ್ ಹೋಗಿದ್ದ. ಆದ್ರ ಆ ಕೊಬ್ಬರಿ ಎಣ್ಣೆ ಹಚ್ಚಿದ್ರಿಂದ ಅದು ಇರಿವಿ, ಅದು ಆ ಇರಿವಿ ಕಾಲಿಗೆ ಕಡ್ಲಿ ಕಟ್ಟಿದ್ದು, ಕಡ್ಲಿ ಅದ ಮಹಾತ್ಮರಿಗೆ ತ್ರಾಸ ಆಗ್ಲಿಕ್ಕತ್ತಿತ್ತು. ಮತ್ ಮಹಾತ್ಮರಿಗೆ ತ್ರಾಸ ಆಗ್ಲಿಕ್ಕತ್ತಂತಂದ್ರ ಇದು ಪಾಪದ ಕೃತ್ಯ ಹೌದಲ್ರಿ? ಇದು ಪಾಪದ. ಅದ ಒಂದ್ 2 ಗಂಟೆ ನಂತರ 4 ಮಂದಿ ನಮ್ಮಂತ ಹುಡುಗರು ನಿಂತರು, ಸಣ್ಣ ಹುಡುಗರು ಕಬ್ಬು ತಿರ್ಕೋತ ಬರ್ತಿದ್ರು. ಆ ಸಿಪ್ಪಿ ಮತ್ ಮೊದಲ ಮಂಗ್ಯ ಹುಡುಗರು ನೀವು, ಹೆಸರು ಏನಂತೀರಿ ಮಂಗ್ಯ. ಅವು ಕಬ್ಬು ತಿರ್ಕೋತ ಅವು ಸಿಪ್ಪಿ ಏನ್ ಮಾಡಿದ್ರು ಅಂತಂತಂದ್ರ ಆ ಮಹಾತ್ಮರ ಮೈ ಮೇಲೆ ಹೋಗೋದು. ಆ ಮೈ ಮೇಲೆ ಹೋಗೋದಂತಂದ್ರ ಮತ್ತ ತಳಗ ಬೀರ್ಲ ಅವು. ಹಿಂಗ ಒಂದ ತಮ್ಮಲ್ಲಿ ಇರ್ತಕ್ಕಂಥ ಎಲ್ಲಾ ಕಬ್ಬವನ್ನ ಮಹಾತ್ಮರ ಮ್ಯಾಗ ಒಗೆದ್ರಿಂದ ಆ ಸಿಪ್ಪಿ ಅಲ್ಲಿ ಬಿತ್ತು. ಆ ಸಿಪ್ಪಿ ಗುಂಪಿ ಆತ್ರಲ್ಲಿ. ಆದ್ರ ಅದರ ವಾಸನೆಗೆ ಇರಿವಿ ಏನ್ ಮಾಡಿದ್ವು, ಆ ಕಾಲು ಬಿಟ್ಟುರಿ ಮಹಾತ್ಮರು ಏನ್ ಆ ಸಿಪ್ಪಿಗೆ ಹತ್ತಿದ್ವು. ಅಂದ್ರ ಆ ಇರಿವಿ ಕಡಿಯೋದು ಮಹಾತ್ಮರಿಗೆ ಕಡಿಮೆ ಆಗ್ತದೆ. ಈಗ ನೋಡ್ರಿ, ಮಹಾತ್ಮರ ಮೇಲೆ ಏನ್ರಿ ಸಿಪ್ಪಿ, ಕಬ್ಬಿನ ಸಿಪ್ಪಿ ತಿಂದು ಒಗೆದು ಅಂತಂದ್ರೆ ಇದು ಪಾಪದ ಕೃತ್ಯ, ಏನು ಪುಣ್ಯದ ಕೃತ್ಯ ರೀ? ಆದ್ರೆ ಇಲ್ಲಿ ಆಯ್ತೇನು ಮಹಾತ್ಮರಿಗೆ? ಯಾಕಂದ್ರ ಯಾವುದು ಪಾಪ ಮತ್ತು ಯಾವುದು ಪುಣ್ಯ ಇದರ ಲೆಕ್ಕಾಚಾರ ನಮಗಿನ್ನೂ ತಿಳಿಯುವಂತಾಗೈತಿ.
ಮತ್ತಿನ್ನು ಪಾಪ ಪುಣ್ಯ ಎರಡೂ ಸಮಾನ ಆದಾಗ ಆಗ ಮನುಷ್ಯ ದೇಹ ನಮಗೆ ನಿಮಗೆ ಪ್ರಾಪ್ತ ಆಗ್ತದೆ. ಮಾಡ್ತಕ್ಕಂಥ ನಾವು ಪುಣ್ಯದೊಳಗೆ ಸ್ವಲ್ಪ ಹೆಚ್ಚಾತು ಸ್ವರ್ಗಲೋಕ ಹೋಗ್ತೀವಿ ಏನ್ರಿ. ಮತ್ತು ಪಾಪ ಹೆಚ್ಚಾತು ಅಂತಂದ್ರೆ ನರಕ ಭೋಗಿಸ್ತೀವಿ ಏನ್ರಿ. ಅದಕ್ಕ ಈ ಪಾಪ ಪುಣ್ಯ ಸಿಕ್ಕಿದಾಗ ಮಾತ್ರ ನಮಗ ಪಾಪ ಪುಣ್ಯ ಎರಡು ಸಮಾನ ಆದಾಗ ಮನುಷ್ಯ ಜನ್ಮ ಸಿಗ್ತದ. ಎಲ್ಲ ಸಿಗ್ತದ ಖರೆ, ಮನುಷ್ಯ ಜನ್ಮ ಪುನಃ ಪುನಃ ಸಿಗುವುದಿಲ್ಲ. ಸುಭಾಷಿತ್ಕಾರ ಹೇಳ್ತಾರೆ ನೋಡಿ, ಚಂದ ಹೇಳ್ತಾರೆ. ಪುನರ್ವಿತ್ತಂ ಪುನರ್ಮಿತ್ರಂ ಪುನರ್ಭಾಯ ಪುನರ್ಭಯಿ ಏತತ್ ಸರ್ವ ಪುನರ್ಲಭ್ಯಂ ನ ಶರೀರ ಪುನಃ ಪುನಃ. ನೀನು ಪ್ರಾಪ್ತ ಮಾಡ್ಕೊಂಡಿರ್ತಕ್ಕಂಥದ್ದನ್ನ ಏನೋ ದೈವವಶವಾಗಿ ಕಳ್ಕೊಂಡೆ ಅಂತ ತಿಳ್ಕೊ. ಏನೋ ಕಷ್ಟಪಟ್ಟು ಧನ ಪ್ರಾಪ್ತ ಮಾಡ್ಕೊಂಡು, ಹಣ ಪ್ರಾಪ್ತ ಮಾಡ್ಕೊಂಡು, ಅದೇನೋ ನಿನ್ ಟೈಮ್ ಸರಿ ಹತ್ತಲಿಲ್ಲ ಅಂತಂದಾಗ ನೀ ಅದನ್ನೆಲ್ಲ ಕಳ್ಕೊಂಡೆ ಅಂತ ತಿಳ್ಕೊ. ಕಳ್ಕೊಂಡ ನಂತರ ಪುನಃ ನೀನು ಪ್ರಯತ್ನದಿಂದ ಮತ್ತೆ ನೀ ಹಣ ಸಂಗ್ರಹ ಮಾಡ್ಕೋಬಹುದು. ಯಾಕ್ರಿ? ಪುನರ್ವಿತ್ತ ಪುನರ್ಮಿತ್ರಂ, ನಾವು ಗೆಳೆಯರನ್ನ ಮಾಡ್ಕೊಂಡಿರ್ತೀವಿ. ಏನೋ ಒಂದು ಸ್ವಲ್ಪ ಬೇರೆ ವಿಚಾರಕ್ಕೋಸ್ಕರವಾಗಿ ನಾವು ಅವರನ್ನು ಕಳ್ಕೊಂಡಿವಿ ಅಂತಂದ್ರೆ ಬೇರೆ ಮಿತ್ರರನ್ನು ನಾವು ಮಾಡ್ಕೊಳಕ್ ಬರ್ತದೆ. ಪುನರ್ಭಾಯ, ಪುನರ್ಭಾಯ ಹೆಂಡತಿ ಏನೋ ದೈವಶಾತ್ ಆಕಿ ತೀರ್ಕೊಂಡ್ಲು ಅಥವಾ ನಮ್ಮನ್ನ ಬಿಟ್ಟು ಹೋದ್ಲು ಅಂತಂದ್ರೆ ಪುನಃ ಇನ್ನೊಂದು ಮದುವೆಯನ್ನ ಮಾಡ್ಕೊಲಿಕ್ಕೆ ಬರ್ತದ. ಪುನರ್ಮಹಿ, ಪುನರ್ಮಹಿ ಅಂದ್ರೆ ನಮ್ಮ ಆಸ್ತಿ, ಏನ್ರಿ, ಹೊಲ ಆಗಲಿ ಮನೆ ಆಗಲಿ, ಇದನ್ನ ಕಳ್ಕೊಂಡಿದ್ದನ್ನ ಮತ್ತೆ ನಾವು ಪುನಃ ಪಡ್ಕೋಬಹುದು. ಯತತ್ ಸರ್ವ ಪುನರ್ಲಭ್ಯ, ಇವೆಲ್ಲನೂ ಪುನಃ ಪುನಃ ನಾವು ಗಳಿಸ್ಲಿಕ್ಕೆ ಆಗ್ತದ. ಆದ್ರ ನ ಶರೀರ ಪುನಃ ಪುನಃ. ಒಮ್ಮೆ ಈ ಶರೀರ ಹೋತು ಅಂತಂದ್ರೆ ಎಷ್ಟು ಕೊಟ್ಟರು ಕೂಡ ಸಿಗ್ಲಿಕ್ಕೆ ಶಕ್ಯನೇ ಇಲ್ಲ. ಒಂದ್ ಕಡೆ ಹೇಳ್ತಾರೆ, ಏನಿಲ್ರಿ, 1 ಕೋಟಿ 2 ಕೋಟಿ ಕೊಟ್ರೆ ಸಿಗ್ಬೋದೇನ್ರಿ? ಮೇರು ತುಲ್ಯ, ಮೇರು ಪರ್ವತ ಅದ ರೀ. ಇನ್ನೊಂದು ಪದ. ಮೇರು ತುಲ್ಯ ದಿದಲ್ಯಾ ಸುವರ್ಣ ನ ಮಿಳೆ ಏಕ ಕ್ಷಣ ನರದೇಹ. ಯಾರು ಸುಮಾರು?
ನಮ್ಮಳೆ ಕಕ್ಷ.
ನ ಮಿಳೆ ಏಕ ಕ್ಷಣ. ಮೇರು ಪರ್ವತ ದ್ವಾರದ್ರಿ ಜಗತ್ತಿನೊಳಗ. ಜಗತ್ತಿನೊಳಗ ಅತಿ ದೊಡ್ಡ ಪರ್ವತ ಅಂದ್ರೆ ಅದ. ಏನ್ರಿ, ಅಂದಾಜು ಅದು ಎಷ್ಟು ಕ್ವಿಂಟಲ್ ಇರ್ಬೋದ್ರಿ ಅಥವಾ ಎಷ್ಟು ಟನ್ ಇರ್ಬೋದು ಲೆಕ್ಕದ ಅಲ್ರಿ. ಇಡೀ ಜಗತ್ತಿನಿಗೆ ದೊಡ್ಡದು. ಅದರ ತೂಕ ತೂಕ್ರಿ, ಅದರ ತೂಕ ತೂಕ ನಾವು ಬಂಗಾರ ಕೊಟ್ಟಿವಿ ಅಂತಂದ್ರೆ ಅದ್ರ ತೂಕ ತೂಕ ಬಂಗಾರ ಕೊಡು ಅಂದ್ರೆ ಹೆಂಗ್ರಿ ಮಾಡಿದ್ರ? ಕೈಯಾಗ ಒಂದ್ ಅರ ತೊಲಿ ಉಂಗ್ರ ಆಗವಲ್ತು ಇನ್ನು. ಇಲ್ಲ, ತಾತ್ಪರ್ಯ ಏನಂದ್ರ ಅಷ್ಟ ಅದ್ರ ತೂಕ ತೂಕ ಜರ ಬಂಗಾರ ನಾವು ಕೊಟ್ಟಿದ್ದ ಕರೆ ಆಯ್ತಂದ್ರ ನ ಮಿಳೆ ಏಕ ಕ್ಷಣ ನರದೇಹ. ಒಂದು ಕ್ಷಣ ಏನ್ರಿ, ಒಂದು ಕ್ಷಣ ಏನ್ರಿ ಈ ಮನುಷ್ಯ ಜನ್ಮ ಸಿಗುವುದಿಲ್ಲ ಅಂದ್ರ ಇದು ದುರ್ಲಭ ಹೌದಲ್ರಿ. ಹಾಗಾದ್ರೆ ನಮಗೆ ನಿಮಗೆ ಹ್ಯಾಂಗ ಸಿಕ್ಕದಪ್ಪ ಅಂತಂತಂದ್ರ ಪಾವಲಹ ದೇಹ ಕಾಕಟ. ಹ್ಯಾಂಗ ಒಬ್ಬ ಕುರುಡನಿಗೆ ಕುರುಡನ ಕೈಯಾಗ ಹ್ಯಾಂಗ ಕಾಗಿ ಪ್ರಾಪ್ತ ಆತು ಅಂತಂದ್ರೆ ಇದಕ್ಕೊಂದು ದೃಷ್ಟಾಂತ. ರಾಜಾಗ ಕಾಗಿ ಬೇಕಾಗಿತ್ತು, ಒಂದು ರಾಜಾಗ ಕಾಗಿ ಬೇಕಾಗಿತ್ತು. ಎಲ್ಲ ದೃಷ್ಟಾಂತ ಗೊತ್ತದ. ರಾಜಾಗ ಕಾಗಿ ಅದಕ್ಕೆ ಬೇಕಾಗಿತ್ತು ಏನೋ ಅದು ಅವ ಗೊತ್ತ ಏನು ಅದು ದೃಷ್ಟಾಂತ ಒಳಗೆ ಹಂಗೆ ಬಂದದ. ಯಾಕ್ರಿ? ಅವ ಅಂದ ಯಾರು ಒಂದು ಕಾಗಿ ಹಿಡಿದು ಕೊಡ್ತಾರ ಅವನಿಗೆ ಅರ್ಧ ರಾಜ್ಯ ಕೊಡ್ತೀನಿ ಅಂತೇಳಿ ಡಂಗ್ರ ಸಾರಿ ಅಂತೇಳಿ ತಮ್ಮ ಸೇವಕರಿಗೆ ಹೇಳಿದ. ಸೇವಕರು ಏನು ಮಾಡಿದ್ರು ಅಂತಂದ್ರೆ ಡಂಗ್ರ ಸಾರಿದ್ರು ಎಲ್ಲ ಕಡೆ. ಯಾರ ಕಾಗಿಯನ್ನು ಹಿಡಿದು ಕೊಡ್ತೀರಿ ಅವರಿಗೆ ರಾಜ ಅರ್ಧ ರಾಜ್ಯವನ್ನು ಕೊಡ್ತಾ ಅಂತ ಹೇಳಿದಾನ ಅಂಥೇಳಿ ಎಲ್ಲ ಕಡೆ ಡಂಗ್ರ ಸಾರಿದ್ರು. ಆ ಡಂಗ್ರ ಸಾರಿಸುವಾಗ ಇವೇನು ಹೊಂಟಿದ್ದ, ನದಿಗೆ ಜಳಕಕ್ಕೆ ಹೊಂಟಿದ್ದೆವು. ಯಾರು? ಕುರುಡ. ಆ ಶಬ್ದ ಇವನ್ ಕಿವಿಗೆ ಬಿತ್ತು. ಇವ್ ಮನುಷ್ಯನೊಳಗ ಅಂತಾನ, ಅಲ್ಲ ಮೊದಲು ನನಗೆ ಕಣ್ಣು ಕಾಣೋದಿಲ್ಲ, ನನಗ ಮೊದಲ ಕಣ್ಣು ಕಾಣಂಗಿಲ್ಲ, ನನ್ನ ಕೈಯಾಗ ಕಾಗಿ ಸಿಗೋದು ಅಷ್ಟು ಸರಳ ಅಲ್ಲ. ಅದರದ ಇದರ ವಿಚಾರ ಬೇಡ ನಾವು ಮನುಷ್ಯನಾಗ ಹೋಗಿ ಸುಮ್ಮ ಸ್ನಾನ ಮಾಡಿ ಬಂದ್ರಾತಂತೇಳಿ ಈ ಲೆಕ್ಕದಲ್ಲಿ ಅವ ನದಿಗೆ ಸ್ನಾನಕ್ಕೆ ಹೋದ. ಸ್ನಾನ ಮಾಡಿದ, ಮುನುಗಿದ. ಏನು ಮುನುಗಿದ ಮೇಲೆ ಆ ಭಗವಂತನಿಗೆ ನಮಸ್ಕಾರ ಮಾಡ್ಬೇಕಂತೇಳಿ ಏನು ಎರಡೂ ಕೈ ಮ್ಯಾಗ ಮಾಡಿದ. ಏನೋ ದೈವವಶಾತ್ ಅವನ ಕೈಯಾಗ ಏನು ಸಿಗ್ಬೇಕ್ರಿ? ಕಾಗಿನೇ ಸಿಕ್ತಿ, ಕಾಗಿನೇ ಸಿಕ್ತಿ. ಅವಂದ ನನ್ನ ಭಾಗ್ಯ ತೆಗಿತಾನ ನಾವು, ಕಾಗಿನ ನನಗೆ ಸಿಕ್ಕೈತನ್ನೋಕ ಇನ್ನು ನಾ ಅರ್ಧ ರಾಜ್ಯ ನನಗೆ ಸಿಗ್ತದ, ನಾನು ರಾಜನಾದ್ಯ ಅಂತ ತಿಳ್ಕೊಂಡು ಇವ ಮನಸ್ಸಿನ್ಯಾಗ. ಇವಂದ ಅರ್ಬಿ ಹಾಕೊಂಡ, ಕಾಗಿ ಹಿಡ್ಕೊಂಡ ಕಾಗಿ ಇನ್ನ ರಾಜನಿಗೆ ಕೊಡ್ಬೇಕಂತ ಹೇಳಿ ಹೊಂಟ. ಹಾದ್ಯಾಗ ಮತ್ತೊಂದು ವಿಚಾರ ಬಂತು ನೋಡ್ರಿ. ಇವಂದ ಕಾಗಿ ಹಿಡಿದು ಸರಳ ಐತಿ ಏನಂದು, ಕಾಗಿ ಹಿಡಿದು ಭಾಳ ಸರಳ ಐತಿ ಬಿಡ್ರಿ ಅನ್ನ. ಏನಿಲ್ಲ, ಜಳಕ ಮಾಡ್ಕೊಂಡು ನದಿಗೆ ಹೋಗುದೈತಿ, ಮುಣುಗುದೈತಿ, ಕೈ ಮ್ಯಾಗ ಮಾಡಿದ್ರೆ ಕಾಗಿ ತಾನ ಬರ್ತೈತಿ ಅಂತ ಇವ್ ತಿಳ್ಕೊಂಡ. ಯಾವ ಪುಟ್ಟ ಕ್ರೂಡ ಹಂಗ ಸಾಧ್ಯದೇನ್ರಿ? ಇವಂದ ರಾಜ ಒಂದ್ ಕಾಗಿ ತಂದು ಕೊಟ್ರ ಅರ್ಧ ರಾಜ್ಯ ಕೊಡ್ತಂತ ನಾನು, ಮತ್ ನಾನು ಇನ್ನೊಂದು ಕೊಟ್ಟನಂತಂದ್ರ ಇಡೀ ರಾಜ್ಯಕ್ಕ ರಾಜ್ಯ ನನಗೆ ಸಿಗ್ತೈತಲ್ಲ, ನಾನ ಈ ಎಲ್ಲದಕ್ಕೂ ರಾಜ ನಾನಲ್ಲ ಅಂತ ತಿಳ್ಕೊಂಡು ಇವೇನ್ ಮಾಡಿದ ಅಂತಂದ್ರ ಆ ಸಿಕ್ಕ ಕಾಗಿ ಏನ್ ಬಗಲಾಗಿ ಇಟ್ಕೊಂಡ. ಮತ್ ನದಿಗೆ ಹೋದ, ಮುಳುಗಿದ. ಏನ್ ಮುನಿಗೆ ಮತ್ತ ಎರಡೂ ಕೈ ಮ್ಯಾಗ ಮಾಡಿ ನಮಸ್ಕಾರ ಮಾಡಕ್ ಹೋದ. ಬಗಲನ ಕಾಗಿ ಹಾರಿ ಹೋಗಿ ಹೋತ್ರಿ. ಮತ್ ಮ್ಯಾಗ ಕೈಯಾಗ ಕಾಗಿ ಸಿಗ್ತೈತಿ. ಏನೋ ದೈವವಶಾತವಾಗಿ ಸಿಕ್ಕೈತಿ, ಕಾಯಿ ಸಿಕ್ಕಿತ್ರಿ ಅವನು ಕುರುಡನಿಗೆ. ಸಿಕ್ಕೈತೆ ಅಂದ ಬಳಕ ಅದನ್ನ ರಾಜ ಕೊಟ್ಟ ಅರ್ಧ ರಾಜ ತಗೊಂಡ ಸುಖವಾಗಿ ಇರ್ಬೇಕು ಆಗಿತ್ತು, ಹೌದಲ್ರಿ? ಅದ ಹಂಗ ಮಾಡ್ಲಿಲ್ಲ ಅವ. ಆ ಕುರುಡನ ಅವಸ್ಥೆ ಏನಾಗ್ಯದ ಹಂಗೂ ಕೂಡ ನಮ್ಮ ಅವಸ್ಥೆ ಆಗ್ಯದ. ನಮಗ ಮನುಷ್ಯ ಜನ್ಮ ಪ್ರಾಪ್ತ ಆಗೈತ್ರಿ. ನಾವೇನ್ ತಿಳ್ಕೊಂಡ್ಬಿಟ್ಟಿವಿ, ಮತ್ತು ನಮಗ ಮುಂದಿನ ಜನ್ಮ ಮನುಷ್ಯ ಜನ್ಮನ ಬರ್ತದೆ ಅಂತ ತಿಳ್ಕೊಂಡ್ವಿ. ಸಾಧ್ಯದ ರೀ? ಇಲ್ರಿ. ಅದಕ್ಕಂದ್ರ ಅವರು ಅಪ್ಪ ಒಮ್ಮೆ ಈ ಮನುಷ್ಯ ಜನ್ಮ ಕಳ್ಕೊಂಡೆ ಅಂತಂದ್ರ ಹೊಳ್ಳಿ ಸಿಗ್ಲಿಕ್ಕೆ ಶಕ್ಯ ಇಲ್ಲ. ಅದಕ್ಕಂದ್ರ ಅವರು ಮನುಷ್ಯ ಜನ್ಮ ದುರ್ಲಭದ, ನರದೇಹ ದುರ್ಲಭ ಜಾಣ, ಶತ ವರ್ಷಾಚೆ ಗಣನ, ಯಾ ಮಧ್ಯ ದುಃಖ ಯಾತನ ತುಮಿ ಅಥವಾ ಮಧುಸೂದನ. ಎರಡನೇದು ಮುಮುಕ್ಷತ್ವ, ಮೋಕ್ಷ ಹಂಗ ಸಿಗ್ತದೇನ್ರಿ? ಮೂರನೇದು ಮಹಾಪುರುಷ ಸಂಶ್ರಯ. ಟೈಮ್ ಆಗ್ಯದ, 5 ಗಂಟೆಗೆ ಮುಗಿಸ್ಬೇಕಂತ ಹೇಳಿದ್ರು. ಮಹಾಪುರುಷ ಸಂಶ್ರಯ, ಸಂತರ ಭೇಟಿ ಹಂಗಾಗ್ಲಿಕ್ಕೆ ಸಾಧ್ಯ ಇಲ್ರಿ ಮಹಾರಾಜ್ರ. ಮತ್ ಸಂತರ ಭೇಟಿ ಹೆಂಗ ಆಗ್ತದೆ? ಏನ್ ಅಸಾಧ್ಯವಾಗಿರ್ತಕ್ಕಂಥ ಸಾಧ್ಯ ಮಾಡ್ಲಿಕ್ಕೆ ಬರ್ತದ, ಆದ್ರೆ ಸಂತರ ಭೇಟಿ ಮಾತ್ರ ಬಹಳ ದುರ್ಲಭ ಅದ. ಚಂದ್ರಾಮೃತ ಸುಖೇ ಸೇವವೆ ಅಸತಾರವಿ ಧರವಿ ಬಾಹ್ಯ ಸಾಗರ ತರವೇ. ಮುಂದ
ಪರಿತ್ಯಾಸನ
ಪರಿ ಯಾ ಸಾಧುಂಚಿ ಭೇಟಿ ನ ಹೋಯಿರ.
ಇಷ್ಟು ದುರ್ಲಭದ ಮಹಾರಾಜ ಸಂತರ ಭೇಟಿ ಹಂಗ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅದು ಹ್ಯಾಂಗದಪ್ಪ ಅಂತಂತಂದ್ರೆ ಮುಂಬೈ ಟು ದಿಲ್ಲಿ ಪ್ರವಾಸ ಆಗ್ತದೆ. ಮುಂಬೈ ಟು ದಿಲ್ಲಿ ಯಾಕಂದ್ರೆ ಅಂತ ಭೇಟಿ ಆಗ್ಬೇಕಪ್ಪ ಅಂದ್ರೆ ಹಂಗೆ ಸಾಧ್ಯ ಆಗುದಿಲ್ಲ ರೀ ಮಹಾರಾಜರ. ಅದು ಭಾಗ್ಯ ಇದ್ದಾಗ ಮಾತ್ರ ಸಂತರ ಭೇಟಿ ಆಗ್ತದೆ. ಉದಳಲೆ ಭಾಗ್ಯ ಅವಘೆ ಚಿಂತಾ ವಾರವೆ ಅಥವಾ ಭಾಗ್ಯಾಚ ಉದಯ ತೇರಿ ಜೋಡಿ ಸಂತ. ಆದ್ರೆ ಹಂಗ ಸಾಧ್ಯ ಆಗುದಿಲ್ಲ ಅಂತೇಳಿ ಇದು ಸರಳ ಮಾರ್ಗ ಹೇಳಿದ್ರು ಪರಮಾತ್ಮ. ಏನರು ಅಪ್ಪ, ಶ್ರದ್ಧಾವಾನ್ ಲಭತೆ ಜ್ಞಾನ. ನಿನಗಂತ ದುರ್ಲಭವಾಗಿರ್ತಕ್ಕಂಥ ಸಂತರ ಭೇಟಿ ಅಷ್ಟು ಸರಳ ಸರಳ ಆಗಲಿಕ್ಕೆ ಸಾಧ್ಯ ಇಲ್ಲ. ಏನ್ ಮಾಡು ಅಂತಂದ್ರೆ ಆ ನಿನಗೆ ಜ್ಞಾನ ಪ್ರಾಪ್ತಿ ಆಗ್ಬೇಕಾಗಿತ್ತು ಅಂತಂದ್ರೆ ಶ್ರದ್ಧಾವಾನ್ ಲಭತೆ ಜ್ಞಾನ. ಶ್ರದ್ಧಾ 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 ಅಂತಂದ್ರೆ ಏನು? ಶ್ರದ್ಧಾ ಶ್ರದ್ಧಾ ಅಂದ್ರೆ ಪ್ರೇಮ, ಶ್ರದ್ಧಾ ಅಂದ್ರನ ವಿಶ್ವಾಸ, ಶ್ರದ್ಧಾ ಅಂದ್ರನ ಭಕ್ತಿ. ಆ ಭಕ್ತಿ ಏನು ಈ ಶಾಸ್ತ್ರ ಹೇಳ್ತದ, ಶ್ರದ್ಧಾ ಯಾರಲ್ಲಿ ಇಡಬೇಕು? ಮೂರು ಮಂದಿ ಕಡೆ ಇಡಬೇಕಂತ ಹೇಳ್ತಾರೆ. ಒಂದು ಶಾಸ್ತ್ರದಲ್ಲಿ ಶ್ರದ್ಧೆ ಇಡಬೇಕು, ಎರಡನೇದು ಗುರುವಿನಲ್ಲಿ ಶ್ರದ್ಧೆ ಇಡಬೇಕು, ಮತ್ತು ಮೂರನೇದು ಆ ಭಗವಂತನಲ್ಲಿ ಶ್ರದ್ಧೆಯನ್ನು ಇಡಬೇಕು. ಹಾಗಾದ್ರೆ ಶಾಸ್ತ್ರದಲ್ಲಿ ಯಾರಿಟ್ರು, ಗುರುವಿನಲ್ಲಿ ಅತಿ ಶ್ರದ್ಧೆಯನ್ನು ಯಾರಿಟ್ರು ಮತ್ತು ಆ ಭಗವಂತನಲ್ಲಿ ಶ್ರದ್ಧೆಯನ್ನು ಯಾರಿಟ್ರು ಅನ್ನೋದನ್ನ ಟೈಮ್ ಆಗಿದೆ. ಇನ್ನೊಮ್ಮೆ ನಮಗೆ ನಿಮಗೆ ಟೈಮ್ ಸಿಕ್ಕಾಗ ಇದರ ಚಿಂತನೆಯನ್ನು ಮಾಡೋಣ ಅಂತ ಅದಂತ ಸೇವೆ ಕರಿನುನ್ನತೆ ಪರತೆ ಅಧಿಕತೆ ಸರತೆ ಕರುಣೆ घ्यावे ते विनवितो असे.
ते सकल.
ಶ್ರದ್ಧಾವಾನ ಲಭತೆ ಜ್ಞಾನಂ ತತ್ಪರಃ ಸಂಯತೇಂದ್ರಿಯಃ ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿ ಮಚಿರಾದಿ ಗಚ್ಚತಿ. तरी आत्मसुखाची या गोडिया मिटे जो सकळ विषया जन्माच्या ठाई इंद्रिया मानू नाही. पुंडलिक वरदारी विठ्ठल श्री ज्ञानदेव तुकाराम विठ्ठल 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 विठ्ठल
ते ताटात तेवढं.
पुंडलिक वरदारी विठ्ठल श्री ज्ञानदेव.